ನೋಡಿ, BJPಯವರಿಗೆ ಪ್ರತಿಯೊಂದರಲ್ಲೂ ಕೂಡ ಬರೀ ಧರ್ಮದ ಆಧಾರದ ಮೇಲೇ ಪ್ರಚೋದನೆ ಮಾಡೋಕೆ ಹೊರಟಿದ್ದಾರೆ. ಅಲ್ಲಿ ಇರುವಂಥ ಪರ್ಮಿಷನ್ ತೊಗೊಂಡಿದ್ದೇ ಬೇರೆ, ಅವರು ಮಾಡೋದಕ್ಕೆ ಹೊರಟಿದ್ದೇ ಬೇರೆ. ಅದರಿಂದ ನೋಡಿ, ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಮತ್ತು ಅನಾವಶ್ಯಕವಾಗಿ ಈ ರೀತಿ ಪ್ರಚೋದನೆಕಾರಿ, ಅವರಿಗೆ ಬರೀ ಪ್ರಚೋದನೆ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಮತ್ತು ಜನರಲ್ಲಿ ಈ ಘರ್ಷಣೆ ಆಗಬೇಕು, ಹಿಂಸಾತ್ಮಕ ಘಟನೆಗಳು ನಡಿಬೇಕು, ಭಾವನಾತ್ಮಕವಾಗಿ ಅವರಿಗೆ ಕೆರಳಿಸ್ಬೇಕು, ಇದೇ ಅವರ ಅಜೆಂಡಾ. ಅಂದರೆ ಎಲ್ಲರೂ ಕೂಡ ಇವರು ಹಿಂದೂ ವಿರೋಧಿ, ಇವರು ಪಾಕಿಸ್ತಾನ್ಗೆ ಹೋಗಿ, ಇವರು ದೇಶದ್ರೋಹಿ, ಈ ಥರ ಅವ್ರು ಬಿಂಬಿಸೋಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಅತ್ಯಂತ ಕೀಳುಮಟ್ಟದ ರಾಜಕಾರಣ BJPಯವ್ರು ಮಾಡ್ತಾ ಇದ್ದಾರೆ.
ಅಂದ್ರೆ ಲೋಕಸಭಾ ಚೆಂಡ ಹಾಕಿದ್ದಾರೆ ಅಂತ
ಅವ್ರ ಹಳೆ ಸ್ಟ್ರಾಟಜಿನೇ ಅದು. ಈಗ ಸರ್ಕಾರದ ಇದ್ದಾಗಲೂ ಕೂಡ ಆಡಳಿತ ಇದ್ದಾಗ ಅಭಿವೃದ್ಧಿ ಮಾಡಲಿಲ್ಲ ಮತ್ತು ಬರೀ ಭ್ರಷ್ಟಾಚಾರ ಮಾಡ್ಕೊಂಡು ಕೂತ್ಕೊಂಡಿದ್ರು. ಬರೀ ಇಶ್ಯೂಸ್ ಏನು, ಹಿಜಾಬು, ಅಜಾನು, ಇನ್ನೊಂದು ಈ ಥರದ ಅನೇಕ ಇಂಥ ಒಂದು ವಿಚಾರಗಳನ್ನೇ ಕೆದಕುವುದು ಹೋಗ್ತದ್ದು, ಟಿಪ್ಪು ಸುಲ್ತಾನು, ಇದನ್ನೇ ಹೇಳ್ಕೊಂಡೇ ರಾಜಕಾರಣ ಮಾಡ್ತಾರೆ. ಸೊ ಜನರನ್ನ ಒಂದು ರೀತಿ ಬ್ರೈನ್ ವಾಶ್ ಮಾಡುವಂಥದ್ದು, ಜನರಿಗೆ ಭಾವನೆಗಳ ಮೇಲೆ ವೋಟ್ ತಗೊಳ್ಬೇಕು ಅಂತ, ಅದು ಆಗಬಾರ್ದು. ಅದು ಜನ ಇವತ್ತು ಎಚ್ಚೆತ್ಕೊಳ್ಬೇಕಾಗ್ತದೆ. ಜನರಿಗೆ ನನ್ನ ಮನವಿ, ಈ ರೀತಿಯಾದಂಥ ಪ್ರಚೋದನಕಾರಿ ಉದ್ದೇಶಪೂರ್ವಕವಾಗಿ ಘಟನೆಗಳನ್ನು ಸೃಷ್ಟಿ ಮಾಡಿ ಅದಕ್ಕೆ ಏನಾದರೂ ಮಾಡಿ ಒಂದು ಕೋಮುವಿನ ಬಣ್ಣವನ್ನು ಹಚ್ಚಿ ಅದನ್ನು ಓ ಇವರು ಹಿಂದೂ ವಿರೋಧಿ ನಂಬಬೇಕು, ಇದೆಲ್ಲ ಯಾರಾದರೂ ನಂಬಕ್ಕಾಗ್ತದಾ? ನಾವೇನು ಹಿಂದೂ ವಿರೋಧಿಗಳ? ನಮ್ಮ ಸರ್ಕಾರ ಏನು ಹಿಂದೂ ವಿರೋಧಿ ಇದೆಯಾ? ಅದು ಸಾಧ್ಯನಾ? ಅದು ಸಾಧ್ಯನೇ ಇಲ್ಲ. ಇವತ್ತು ನಮ್ಮ ದೇಶದ, ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಹೇಳಿದ್ಮೇಲೆ ಬಸವಣ್ಣ ತತ್ವ, ಬಸವ ತತ್ವ ಏನು? ಅದು ಎಲ್ಲರನ್ನೂ ಕೂಡ ನಾವು ಪ್ರೀತಿಸಬೇಕು, ಒಗ್ಗೂಡಿಸ್ಬೇಕು, ನ್ಯಾಯವನ್ನು ಕೊಡಿಸ್ಬೇಕು. ಇದು ಈ ಥರದ ಒಳ್ಳೆ ಮಾತುಗಳನ್ನು ಆಡೋದು ಬಿಟ್ಬಿಟ್ಟು, ಒಳ್ಳೆ ವಿಚಾರಗಳನ್ನು ಜನರಿಗೆ ಹೇಳೋದು ಬಿಟ್ಬಿಟ್ಟು, ಪ್ರತಿಯೊಂದರಲ್ಲೂ ಕೂಡ ದ್ವೇಷಿಸುವಂಥ ಒಂದು ಒಡೆಯುವಂಥ ರಾಜಕಾರಣ ಅದು ಈ BJPಯಲ್ಲಿ ಆಗ್ತಾ ಇದೆ. ಇವತ್ತು ಆರ್ ಅಶೋಕ್ ಅವರು ಇರ್ಬೋದು, ವಿಜೇಂದ್ರ ಇರ್ಬೋದು, ಪ್ರತಿದಿನ ಇದನ್ನೇ ಮಾಡ್ತಾರೆ ಈ ಥರದೆಲ್ಲ.
ಇವತ್ತು
ಸೊ ಜನ ಅರ್ಥ ಮಾಡ್ಕೊಳ್ಬೇಕು, ಇವತ್ತು ದೇಶದಲ್ಲಿ ಯಾವ ಪರಿಸ್ಥಿತಿ ದೇಶ ಹೋಗ್ತಾ ಇದೆ. ಧರ್ಮ ಇರಬೇಕು, ಎಲ್ಲರಿಗೂ ಕೂಡ ಧಾರ್ಮಿಕ ಚಿಂತನೆಗಳು ಇದ್ದೇ ಇರ್ತದೆ, ಅವ್ರದ್ದೇ ಆಗಿರ್ತಕ್ಕಂಥ ರೀತಿಯಲ್ಲಿ. ಅದೇ ಅದನ್ನು ಉಪಯೋಗಿಸ್ಕೊಂಡು ರಾಜಕಾರಣಕ್ಕೆ ಬೆರೆಸೋಕೆ ಹೋಗಬಾರ್ದು. ನಮ್ಮ ದೇಶದ ಒಂದು ಸಂವಿಧಾನ ಇದೆ, ಸಂವಿಧಾನದ ಮುಖಾಂತರ ದೇಶ ಆಳಬೇಕೇ ಹೊರತು ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಥವಾ ನಾವು ಮುಸ್ಲಿಂ ರಾಷ್ಟ್ರ ಮಾಡ್ತೀವಿ, ಕ್ರಿಶ್ಚಿಯನ್, ಅದೆಲ್ಲ ಹೇಳೋಕ್ಕಾಗಲ್ಲ ನಮ್ಮ ದೇಶದಲ್ಲಿ. ನಮ್ಮ ದೇಶ ಇರುವಂಥದ್ದು ಒಂದು ಜಾತ್ಯತೀತ ರಾಷ್ಟ್ರ ಅಂತ ಅದೆಲ್ಲ ಹೇಳಬಾರ್ದು. ನಮ್ಗೆ ಎಲ್ಲರೂ ಬೇಕು, ಅದೇ ನಮ್ಮ ದೇಶದ ವಿಭಿನ್ನ ಒಂದು ವೈಶಿಷ್ಟ್ಯ ತಾನೇ.
ವಿವಿಧತೆಯಲ್ಲಿ
ವಿವಿಧದಲ್ಲಿ ಏಕತೆ, ಇದೆಲ್ಲ ಇಟ್ಕೊಂಡು ನಾವು ಯಾರಾದರೂ ಅವ್ರ ವಿರುದ್ಧ ಮಾತಾಡಿದ್ರೆ, BJP ವಿರುದ್ಧ ಮಾತಾಡಿದ್ರೆ ನಾವು ಹಿಂದೂ ವಿರೋಧಿ ಆಗೋಗ್ತೀವಿ. ಇದ್ಯಾವ ಅರ್ಥ ಇದು?
ಸೊ ಇದು ನೋಡಿ ಜನ ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರದಲ್ಲಿ ಏನಾದರೂ ತಪ್ಪುಗಳಾದಾಗ ವಿರೋಧ ಪಕ್ಷ ಹೇಳಬೇಕು. ಆದರೆ ಇವರು ತಪ್ಪುಗಳನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಬರಗಾಲ ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಅದ್ರ ಬಗ್ಗೆ ಅಶೋಕ್ ವಿಜೇಂದ್ರ ಏನ್ ಮಾಡ್ತವ್ರೆ? ಈಗ ನಮ್ಮ ರೈತರಿಗೆ ತೊಂದರೆಲಿದ್ದಾಗ ಸಹಾಯ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಮುಂದೆ ಬರ್ಬೇಕು ತಾನೆ, 1 ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ಅದ್ರ ಬಗ್ಗೆ ವಿಜೇಂದ್ರ ಅಶೋಕ್ ಏನೋ ಮಾತಾಡ್ತಾರ? ಮಾತಾಡೋದೇ ಇಲ್ಲ. ರಾಜ್ಯಕ್ಕೆ ಇವತ್ತು ನಮಗೆ ಬರಬೇಕಾಗಿರುವಂಥ ತೆರಿಗೆ ಹಣ ಭಾಳ ಕಮ್ಮಿ ಆಗ್ತಾ ಉಂಟು. ನಾವು ದೇಶಕ್ಕೆ ಎಷ್ಟು ಕೊಡ್ತೀವಿ, 1 ರೂಪಾಯಿ ಕೊಟ್ಟರೆ ನಾವು ದೇಶಕ್ಕೆ, ದೇಶದ ಕೇಂದ್ರ ಸರ್ಕಾರಕ್ಕೆ ನಮಗೆ ವಾಪಸ್ ಬರೋದು 15 ಪೈಸೆ ಇವತ್ತು. ಸೊ ಇವತ್ತು ಕೇಂದ್ರದಿಂದ ನಾವು ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಅಂತ ಹೇಳಿದ್ರೆ ಕರ್ನಾಟಕ ಎಷ್ಟು ಕೊಟ್ಟಿದೆ ಅದನ್ನು ಹೇಳಿ ಅವರು. ಮತ್ತು ಇವ್ರುಗಳು ಏನು ಮಾಡ್ತಿದ್ದಾರೆ ಆ ವಿಚಾರದಲ್ಲಿ, ಅದ್ರ ಬಗ್ಗೆ ಯಾಕೆ ಮಾತಾಡೋಲ್ಲ? ಸೊ ನಿಜವಾದಂಥ ಇಶ್ಯೂಸೇ ತಗೊಳ್ತಾ ಇಲ್ಲ ಇವರು. ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ ಎಷ್ಟು ಏನಾಗ್ತದೆ, ಬೆಲೆ ಏರಿಕೆ ದಿನನಿತ್ಯ ಬೆಲೆಗಳು ಏರ್ತಾ ಇದೆ, ಇದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅದರಿಂದ ದಾರಿ ತಪ್ಪಿಸುವಂಥದ್ದು, ಭಾವನೆಗಳನ್ನ ಕೆರಳಿಸುವಂಥದ್ದು, ಅದರ ಮೇಲೆ ವೋಟ್ ತಗೊಳ್ಬೇಕು. ಈ ಥರ ಈಗ ರಾಮ ಮಂದಿರ ಎಲ್ಲರೂ ಪ್ರೀತಿಸ್ತೀವಿ, ಅದೇ ಅದು ಚುನಾವಣೆಗೋಸ್ಕರ ಯಾಕೆ ಉಪಯೋಗ ಮಾಡಬೇಕು? ಚುನಾವಣೆಗೋಸ್ಕರ ಮಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನು ಆ ರೀತಿಯಾಗಿ ಬಿಂಬಿಸಲೂಬಾರ್ದು ಅವರು. ಅವಾಗ ಶ್ರೀರಾಮನಿಗೆ ಒಂದು ರೀತಿ ನನಗನ್ಸುತ್ತೆ ಅದು ಅವರ ಆ ಘನತೆಗೆ ಚ್ಯುತಿ ತಂದಂಗೆ ಅಲ್ವಾ? ರಾಜಕೀಯವಾಗಿ ನಾವು ಬಳಸ್ಕೋಬಾರ್ದು ಅಂಥ ವಿಚಾರಗಳನ್ನು. ನೀವು ನಾನು ದೇಶಕ್ಕೋಸ್ಕರ ಇದೆಲ್ಲ ಮಾಡಿದ ಅದನ್ನು ಹೇಳ್ಕೊಳ್ಳಿ ಪ್ರಧಾನಮಂತ್ರಿಗಳು ಅದು BJPಯವರು. ಸೊ ಈ ಥರದ ಜನ ಎಚ್ಚರಿಕೆಯಿಂದ ಇರಬೇಕು.